ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಲಾಸ್ಟ್ ವಿಡಿಯೋ ನೋಡಿದರೆ ಗೊತ್ತಾಗತ್ತೆ, cleaning ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ದೆ. ಇದು ಅದರ ಮುಂದಿನ ಭಾಗ ಅಂತಲೇ ಹೇಳ್ಬೋದು. ಇವಾಗ ಕರ್ಟನ್ಸ್ ಎಲ್ಲ ತೆಗೆದು ಕಿಟಕಿ, ಫ್ಯಾನು ಎಲ್ಲನೂ ಇವತ್ತು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡೆ. ಒಂದೊಂದು ದಿನ ಒಂದೊಂದು ರೂಮ್ ಮಾಡೋಣ ಅಂತ ಫಿಕ್ಸ್ ಆದೆ. ಯಾಕೆಂತಂದರೆ ಒಂದೇ ದಿನ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಸ್ಟ್ರೆಸ್ ಅಂತ ಅನಿಸುತ್ತೆ ನನಗೆ. ಅದಕ್ಕಿಂತ ದಿನ ಒಂದೊಂದೇ ರೂಮ್ ಮಾಡಿದ್ರೆ ಏನು ಜಾಸ್ತಿ ಇದು ಆಗಲ್ಲ, ಬರ್ಡನ್ ಕೂಡ ಆಗಲ್ಲ, ನೀಟಾಗಿ ಕ್ಲೀನ್ ಕೂಡ ಆಗುತ್ತೆ, ಬೇರೆ ಕೆಲಸ ಕೂಡ ಅದ್ರ ಜೊತೆ ಮಾಡ್ಕೋಬೋದು ಅನ್ನೋದು ನನ್ನ ಭಾವನೆ. ಒಂದೇ ದಿನ ಮಾಡೋಕ್ಕಾಗಲ್ವಾ ಅಂತೆಲ್ಲ ಕೆಲವೊಬ್ರು ಕೇಳ್ಬೋದು, ಬಟ್ ನಾನು ಆ ಥರ ಮಾಡಲ್ಲ. ನಂಗೆ ಈ ರೀತಿ ಕಂಫರ್ಟೇಬಲ್ ಇದೆ, ಹಾಗಾಗಿ ನಾನು ಈ ರೀತಿಯೇ ಮಾಡ್ಕೊಳ್ಳೋದು. ಇವಾಗ ನೀಟಾಗಿ ಎಲ್ಲ ಕಡೆ ಸ್ಪೈಡರ್ ನೆಟ್ ಏನಾದ್ರು ಇದ್ದರೆ ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ನಾನು ಅವಾಗವಾಗ ಪೊರ್ಕೆನೆಲ್ಲ ಕ್ಲೀನ್ ಮಾಡಿರ್ತೀನಿ, ಬಟ್ ಆದರೂ ಇವಾಗ ಮಾಡಬೇಕಿದ್ರೆ ಇನ್ನೊಂದು ಸಲ ಮಾಡ್ಕೊಳ್ಳೋಣ ಅಂತ ನೀಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ಇವಾಗ ಫ್ಯಾನ್ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬರು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದರು, ನಿಮ್ಮ ವೀಡಿಯೋಗೂ ನಿಮ್ಮ ಆಡಿಯೋಗೂ ಮ್ಯಾಚ್ ಆಗ್ತಾಯಿಲ್ಲ, ಸ್ವಲ್ಪ ಲೇಟಾಗಿ ಬರ್ತಾ ಇದೆ ಆ ಥರ ಎಲ್ಲ ಹೇಳಿದರು. ನಾನು ಇಲ್ಲಿ ಚೆಕ್ ಮಾಡಿ ನೋಡಿದಾಗ ಅಥವಾ ನನ್ನ ಮೊಬೈಲಲ್ಲಿ ಚೆಕ್ ಮಾಡಿ ನೋಡಿದಾಗ, ನನ್ನ ಹಸ್ಬೆಂಡ್ ಮೊಬೈಲಲ್ಲಿ ಚೆಕ್ ಮಾಡಿ ನೋಡಿದೆ ಅಥವಾ ಕಂಪ್ಯೂಟ್ರಲ್ಲಿ ಹಾಕಿ ನೋಡಿದೆ, ನನಗೇನು ಹಂಗೆ ಅನ್ನಿಸ್ಲಿಲ್ಲ. ನಿಮ್ಗೆ ಯಾರಿಗಾದರೂ ಹಾಗೆ ಅನ್ನಿಸ್ತಾ ಇದೆಯಾ ಏನೋ ಅಂತ ನನ್ನ ಕಾಮೆಂಟ್ ಮೂಲಕ ತಿಳಿಸಿ ಆಯಿತಾ. ನಾನು ಚೆಕ್ ಮಾಡಿದಾಗ ನಂಗೆ ಹಂಗೆ ಅನ್ನಿಸ್ಲಿಲ್ಲ, ಅವ್ರು ಹಂಗೆ ಕಾಮೆಂಟ್ ಮಾಡಿದರು, ಅದಕ್ಕೋಸ್ಕರ ನಾನು ಚೆಕ್ ಮಾಡಿದೆ. ನನಗೂ ಗೊತ್ತಾಗತ್ತೆ ನಿಮ್ಮ ಮೊಬೈಲಲ್ಲಿ ಹೆಂಗೆ ಕಾಣಿಸುತ್ತೆ ಅಂತ. ಸೊ ಇವಾಗ ಫ್ಯಾನ್ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೀವೇ ನೋಡ್ಬೋದು, ಮೇಲ್ಗಡೆದು ನೀಟಾಗಿ ಕ್ಲೀನ್ ಆಯಿತು ಈ ರೀತಿ ಬೆಂಡ್ ಮಾಡಿ ಮಾಡಿದಾಗ. ಬಟ್ ಕೆಳಗಡೆ ಪಾರ್ಟ್ ಏನಿದೆ ಅದು ರೊಟೇಟ್ ಆಗ್ತಾ ಇತ್ವಲ್ಲ, ಅದಷ್ಟು ನೀಟಾಗಿ ಕ್ಲೀನ್ ಆಗಲಿಲ್ಲ. ಆಮೇಲೆ ಹಸ್ಬೆಂಡ್ ಬಂದಮೇಲೆ ಮಾಡಿಸ್ಕೊಳ್ಳೋಣ ಅದನ್ನು ಅಂತ ಅದನ್ನು ಹಾಗೆ ಬಿಟ್ಟೆ. ಇದಾದಮೇಲೆ ವಿಂಡೋಸ್ಗೆಲ್ಲ ಫುಲ್ಲು ಧೂಳು ಬರ್ತಾಯಿತ್ತು. ಅದನ್ನೆಲ್ಲ ಇವಾಗ ಒಂದು ಡ್ರೈ ಮೈಕ್ರೋ ಫೈಬರ್ ಕ್ಲಾತ್ ತಂದಿದ್ನಲ್ವ ಡಿ ಮಾರ್ಟಿಂದ, ಅದರಿಂದ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿದೆ, ನನಗೆ ಸ್ಯಾಟಿಸ್ಫೈಡ್, ಫುಲ್ಲಿ ಸ್ಯಾಟಿಸ್ಫೈಡ್ ಅಂತಲೇ ಹೇಳ್ಬೋದು. ನಾನು ಯಾಕೆ ಇಷ್ಟು ದಿನ ತನಕ ಇದನ್ನು ಯೂಸ್ ಮಾಡಿಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ಕೀಬೋರ್ಡ್ ಕ್ಲೀನ್ ಮಾಡೋಕ್ಕಾಗಿರ್ಬೋದು, ಈ ರೀತಿ ವಿಂಡೋ ಇದೆಲ್ಲ ಡ್ರೈ ಆಗಿ ಏನೇನು ಕ್ಲೀನ್ ಮಾಡ್ಬೋದು ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಅದನ್ನೆಲ್ಲ ಇವಾಗ ಮೊದಲು ಈ ರೀತಿ ಡ್ರೈ ಬಟ್ಟೆನಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ವೆಟ್ ಬಟ್ಟೆನಲ್ಲಿ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗೇನು ಹಬ್ಬ ಇದೆ ಅಂತ ಅಲ್ಲ, ಮಾಮೂಲಿಯಾಗಿ ಯಾಕೋ ನನಗೆ ಕ್ಲೀನ್ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಒಂದೊಂದು ದಿನ ಒಂದೊಂದು ರೂಮನ್ನು ಡೀಪ್ ಕ್ಲೀನ್ ಮಾಡೋಣ ಅಂತ ಫಿಕ್ಸ್ ಆದೆ. ಇವಾಗ ಈ ಕಡೆ ಡ್ರೈ ಬಟ್ಟೆಲೆಲ್ಲ ಆಯಿತು. ಅದಾದ ನಂತರ ಒದ್ದೆ ಬಟ್ಟೆನಲ್ಲಿ ಕೂಡ ನೀಟಾಗಿ ಒರೆಸ್ಕೊಂಡೆ. ಬಟ್ ನಾನು ಅದನ್ನು ವೀಡಿಯೋ ಮಾಡಿರಲಿಲ್ಲ. ಇವಾಗ ಡ್ರೈ ಬಟ್ಟೆನಲ್ಲಿ ಒರೆಸೋದನ್ನು ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೆ. ಅದಾದ ನಂತರ ಹಾಗೆಯೇ ಕೆಳಗಡೆ ಕೂಡ ಅದರನ್ನಲ್ಲೇ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಇದಾದ ನಂತರ ಒಳಗಡೆ ಎಲ್ಲ ಕ್ಲೀನ್ ಆಯಿತು. ಹೊರಗಡೆ ಕೂಡ ವಿಂಡೋದು ಸ್ಲೈಡಿಂಗ್ ಡೋರ್ ಅಲ್ವಾ, ಅದನ್ನು ಕೂಡ ಒಂದು ಒದ್ದೆ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ.
ನಾನಿಲ್ಲಿ ವಿಡಿಯೋ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಹಾಗಾಗಿ ಅವ್ರಿಗೆ ಹಂಗೆ ಅನ್ನಿಸ್ತೋ ಏನೋ ಅಂತ ಗೊತ್ತಿಲ್ಲ, ವೀಡಿಯೋಗೂ ಆಡಿಯೋಗೂ ಸಿಂಕ್ ಆಗ್ತಾ ಇಲ್ಲ ಅಂತ. ಬಟ್ ನಾನಿಲ್ಲಿ ನೋಡಿದಾಗ ಅದು ಫಾಸ್ಟ್ ಫಾರ್ವರ್ಡ್ ಮಾಡಿದ್ರೂ ಸಿಂಕ್ ಆಗ್ತಾಯಿತ್ತು ನನ್ನ ಮೊಬೈಲಲ್ಲಿ. ಅದಕ್ಕೆ ನಾನು ನಿಮ್ಮ ಜೊತೆ ಕೇಳ್ತಾ ಇದ್ದೀನಿ, ದಯವಿಟ್ಟು ನನಗೂ ಕೂಡ ಕಾಮೆಂಟಲ್ಲಿ ತಿಳಿಸಿ ಹೇಗೆ ಕಾಣಿಸ್ತಾ ಇದೆ ನಿಮಗೆ ಅಂತ. ಅದಾದ ನಂತರ ಹೊರಗಡೆ ಕೂಡ ಕ್ಲೀನ್ ಎಲ್ಲ ಮಾಡಿ ಆಯಿತು. ಇವಾಗ ಇನ್ನು ಕೆಳಗಡೆ ಫ್ಲೋರ್ ಏನು ಗುಡಿಸಿ ಒರೆಸಿ ಮಾಡಿರಲಿಲ್ಲ, ಇದನ್ನೆಲ್ಲ ಡಸ್ಟಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ನಲ್ವ, ಇವಾಗ ಅದನ್ನು ಕೂಡ ಗುಡಿಸಿ ಒರೆಸಿ ಮಾಡಿ cleaning ಮುಗಿಸ್ದೆ ಇವತ್ತಿನ ಈ ರೂಮ್ ಕ್ಲೀನಿಂಗನ್ನು. ಅದಾದ ನಂತರ ಇವಾಗ ಪಲ್ಯ ಮಾಡ್ತಾಯಿದ್ದೀನಿ ಚವಳಿಕಾಯ್ದು. ಅದರ ರೆಸಿಪಿನ ಕ್ವಿಕ್ಕಾಗಿ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ಒಂದು ಭಾಗ ತೆಂಗಿನಕಾಯಿ ತುರ್ಕೊಂಡಿದ್ದೀನಿ, 3 ಒಣಮೆಣ್ಸಿನ್ಕಾಯಿ, ಒಂದೆರಡು ಸ್ಪೂನು ಕೊತ್ತಂಬರಿ ಬೀಜ, ಸ್ವಲ್ಪ ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಇವಿಷ್ಟನ್ನು ನಾವು ರುಬ್ಕೊಳ್ಬೇಕಾಗತ್ತೆ. ಯಾವುದನ್ನು ಹುರಿಯೋ ಅವಶ್ಯಕತೆ ಇಲ್ಲ, ಹಸಿದನ್ನೇ ಹಾಕ್ತಾಯಿದ್ದೀವಿ ನಾವು ಇದನ್ನೆಲ್ಲ. ಖಾರಕ್ಕೆ ಇನ್ನೂ ನಿಮ್ಗೆ ಬೇಕು ಅಂತಂದರೆ ಇನ್ನೊಂದು ಮೆಣಸಿನ್ಕಾಯಿ ಜಾಸ್ತಿ ಮಾಡ್ಕೋಬೋದು, ಅಷ್ಟು ಸಾಕಾಗತ್ತೆ. ಇವಾಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕಿದ ಸಿಡಿದ ನಂತರ ಕರಿಬೇವು ಕೂಡ ಹಾಕಿದೆ. ಅದಾದ ನಂತರ ನಾನು ಆವಾಗ ಏನು ತೋರಿಸಿದ್ದೆ ಅದನ್ನು ಈ ರೀತಿ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ನುಣ್ಣಗೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಅದನ್ನು ಕೂಡ ಹಾಕಿದೆ. ಹಾಗೆ ಸ್ವಲ್ಪ ಮಿಕ್ಸಿ ಜಾರ್ಗೆ ಮಸಾಲೆ ಎಲ್ಲ ಅಂಟ್ಕೊಂಡಿರುತ್ತಲ್ವ, ಸ್ವಲ್ಪ ನೀರು ಹಾಕಿ ಸೇರಿಸ್ಕೊಂಡೆ. ಇದನ್ನು ನಾವು ಹುರಿಯದೇ ಇರೋ ಕಾರಣ ಇವಾಗ ನೀಟಾಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಬೇಕಾಗತ್ತೆ. ಮುಂಚೆನೇ ಹುರಿಯೋದು ಮತ್ತು ಇವಾಗೂ ಹುರಿಯೋದು ಮಾಡೋ ಅವಶ್ಯಕತೆ ಇಲ್ಲ ಅಂತ ಡೈರೆಕ್ಟಾಗಿ ನಾವು ಒಂದೇ ಸಲ ಹುರ್ಕೊಳ್ಳೋದು. ಇದಕ್ಕೆ ಸ್ವಲ್ಪ ಇವಾಗ ಅರಿಶಿನ, ಸ್ವಲ್ಪ ಇಂಗು, ಹಾಗೆಯೇ ಸ್ವಲ್ಪ ಉಪ್ಪು. ನೀವು ಇಂಗು ಬೇಡ ಅಂತಂದರೆ ರುಬ್ಬಬೇಕಿದ್ರೆ ಒಂದು ಈರುಳ್ಳಿ ಕೂಡ ಹಾಕಿ ರುಬ್ಬಬೋದು, ಆವಾಗ ಕೂಡ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಾದ ನಂತರ ಇವಾಗ ಸ್ವಲ್ಪ ಬೆಲ್ಲ ಕೂಡ ಹಾಕಿದೆ. ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲಿ ತನಕ ಇದನ್ನ ಹುರ್ಕೊಳ್ಬೇಕು ಅಂತಂದರೆ ಕಂಪ್ಲೀಟಾಗಿ ಇದರಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿ ತನಕ ನಾವು ಇದನ್ನ ಹುರ್ಕೊಳ್ಬೇಕಾಗತ್ತೆ. ಇಲ್ಲ ಅಂತಂದರೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ, ಮತ್ತು ಬೇಗ ಪಲ್ಯ ಹಳಸಿ ಹೋಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ನೀಟಾಗಿ ಹುರ್ಕೊಳ್ಬೇಕು. ನಾನು ಆ ಕಡೆ ಚೌಳಿಕಾಯಿ ಅಥವಾ ಗೋರಿಕಾಯಿ ಏನಿರುತ್ತೆ ಅದನ್ನು ಕೂಡ ನೀಟಾಗಿ ಒಂದು ಸತಿ ಬೇಯಿಸ್ಕೊಂಡು ಅದರ ನೀರನ್ನು ಚೆಲ್ಲಿದ್ದೆ. ಕೆಲವೊಮ್ಮೆ ಇದು ಕಹಿ ಬರುತ್ತೆ ಅಂತ ನಮ್ಮ ಮನೇಲಿ ಅಷ್ಟೊಂದು ಇಷ್ಟಪಡಲ್ಲ, ಹಂಗಾಗಿ ಅದರ ನೀರನ್ನು ತೆಗೆದು ಇವಾಗ ಹಾಗೆ ಇದಕ್ಕೆ ಹಾಕ್ತಾಯಿದ್ದೀನಿ. ನಾನು ಮುಂಚೆನೇ ಬೇಯಿಸ್ಕೊಂಡಿರೋದ್ರಿಂದ ಸ್ವಲ್ಪ ಬೇಗ ಆಗುತ್ತೆ ಅಂತ. ಇಲ್ಲ ಅಂತಂದರೆ ನೀವು ನೀರೆಲ್ಲ ಚೇಂಜ್ ಮಾಡಲ್ಲ ಅನ್ನೋದಾದರೆ ಈ ಟೈಮಲ್ಲೇ ಡೈರೆಕ್ಟಾಗಿ ಚವಳಿಕಾಯನ್ನು ಹಾಕಿ ಅದು ಬೇಯೋ ತನಕ ಬೇಯಿಸ್ಕೊಳ್ಬೋದು. ನಾನು ಬೆಂದಿರೋ ಚವಳಿಕಾಯನ್ನು ಹಾಕಿ ನೀಟಾಗಿ ಮಸಾಲೆ ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಮಸಾಲೆ ಕೂಡ ಕಂಪ್ಲೀಟಾಗಿ ಮುಂಚೆನೇ ಹುರ್ಕೊಂಡಿರೋದ್ರಿಂದ, ಚವಳಿಕಾಯಿ ಕೂಡ ಬೇಯಿಸ್ಕೊಂಡಿರೋದ್ರಿಂದ ಜಾಸ್ತಿ ಹೊತ್ತು ಬೇಕಾಗಲ್ಲ. ಈ ಮಸಾಲೆ ಎಲ್ಲ ಇದಕ್ಕೆ ಹಿಡ್ಕೊಂಡು ಒಂದು ಸಲ ಹಿಂಗೆ ನೀಟಾಗಿ ಬಿಸಿ ಆದರೆ ಸಾಕು, ಪಲ್ಯ ರೆಡಿ ಆಗುತ್ತೆ. ನೋಡಿ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಸ್ವಲ್ಪ ಸ್ಟ್ರಾಂಗ್ ಇರಬೇಕು ಈ ಪಲ್ಯಕ್ಕೆ, ಇಲ್ಲ ಅಂತಂದರೆ ಅಷ್ಟು ಚೆನ್ನಾಗಿರಲ್ಲ.
ಹುಳಿ, ಸಿಹಿ ಹಾಗೆ ಖಾರ ಎಲ್ಲ ಕೂಡ ಬ್ಯಾಲೆನ್ಸ್ಡ್ ಆಗಿದ್ದರೆ, ಉಪ್ಪು ಎಲ್ಲ ಕೂಡ ಬ್ಯಾಲೆನ್ಸ್ಡ್ ಆಗಿದ್ದರೆ ಚೆನ್ನಾಗಿರುತ್ತೆ. ಇಷ್ಟ ಆಗದೆ ಇರೋರು ಕೂಡ ತಿಂತಾರೆ. ನೋಡಿ, ಇವಾಗ ಫೈನಲಿ ರೆಡಿ ಆಗ್ತಾಯಿದೆ. ಅಲ್ಲಿ ಇರುವಂಥ ನೀರಿನ ಅಂಶ ಕಂಪ್ಲೀಟಾಗಿ ಡ್ರೈ ಆಗೋ ತನಕ ನಾನು ಇದನ್ನು ನೀಟಾಗಿ ಬೇಯಿಸ್ಕೊಂಡೆ. ಇವಾಗ ಸ್ಟವ್ ಆಫ್ ಮಾಡಿ ಬಿಡ್ತೀನಿ. ಇವಾಗ ಪಲ್ಯ ರೆಡಿ ಆಗಿದೆ. ತುಂಬ ಸಿಂಪಲ್ಲು, ಟೇಸ್ಟಿಯಾಗಿ ಆಗುತ್ತೆ. ಇಷ್ಟ ಆಗೋರ್ಗಂತೂ ತುಂಬ ಇಷ್ಟ ಆಗುತ್ತೆ. ಇಷ್ಟ ಆಗಲ್ಲ, ತಿನ್ನಲ್ಲ ಅನ್ನೋರ್ಗೂ ಕೂಡ ಈ ರೀತಿ ಮಾಡಿಕೊಡಿ ತಿಂತಾರೆ. ನಮ್ಮನೇಲಿ ಈ ರೀತಿ ಮಾಡಿದ್ರೆ ತಿಂತಾರೆ. ಹಾಗಾಗಿ ನಿಮ್ಮ ಜೊತೆ ಕೂಡ ರೆಸಿಪಿನ ಶೇರ್ ಮಾಡಿದೆ. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಇದು. ಫೈಬರ್ ಕಂಟೆಂಟ್ ಕೂಡ ತುಂಬ ಜಾಸ್ತಿ ಇರುತ್ತೆ ಇದರಲ್ಲಿ. ಹಾಗಾಗಿ ಇದನ್ನು ಮಾಡ್ಕೊಂಡು ತಿನ್ನಿ. ಇವಾಗ ಪಲ್ಯ ಕೂಡ ರೆಡಿ ಆಯಿತು. ಇದಕ್ಕೆ ಚಪಾತಿ ಕೂಡ ಮಾಡ್ತೀನಿ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back to my channel. Already ನಿನ್ನೆಯಿಂದಲೇ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ, ಬಟ್ ಎಂಡ್ ಮಾಡಿರಲಿಲ್ಲ. ನಿನ್ನೆನೇ ಒಂದಷ್ಟು cleaning ಎಲ್ಲ ಮಾಡ್ಕೊಂಡೆ. ಪ್ರತಿದಿನ ಒಂದೊಂದೇ ರೂಮನ್ನು ಕ್ಲೀನ್ ಮಾಡೋಣ ಡೀಪಾಗಿ ಅಂತ ಅಂದ್ಕೊಂಡಿದ್ದೀನಿ. ಹಬ್ಬ ಬಂತು ಅಂತ ಏನಲ್ಲ, ನಾನು ಇಲ್ಲೇನು ಹಬ್ಬ ಮಾಡೋದಿಲ್ಲ, ಊರಲ್ಲಿ ಮಾತ್ರ ಮಾಡೋದು. ಬಟ್ ಇದರಲ್ಲಿ ಸ್ವಲ್ಪ ಕ್ಲೀನ್ ಆಗಲಿ, ಯಾಕೋ ಕ್ಲೀನ್ ಮಾಡಬೇಕು ಅಂತ ಅನಿಸ್ತಾ ಇತ್ತು, ಸೊ ಮಾಡ್ತಾಯಿದ್ದೀನಿ. ತುಂಬ ಧೂಳು ಬರುತ್ತಲ್ವ, ಅದಕ್ಕೋಸ್ಕರ ನಾನು ಒಂದಷ್ಟು ಮಾಡಿದೆ. ಫ್ಯಾನ್ ಮೇಲ್ಗಡೆ ಕ್ಲೀನ್ ಮಾಡೋಕ್ಕೆ ಅಂತಲೇ, ಫ್ಯಾನ್ ಕ್ಲೀನ್ ಮಾಡೋಕ್ಕೆ ಅಂತಲೇ ಆ್ಯಕ್ಚುಲಿ ಅದನ್ನು ತರಿಸಿರೋದು. ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ನೋಡಿ ಆ ಥರ ಟೂಲನ್ನು. ಬಟ್ ಅದೇನಾಯಿತು, ಫ್ಯಾನ್ ಮೇಲ್ಗಡೆ ಎಲ್ಲ ನೀಟಾಗಿ ಕ್ಲೀನ್ ಆಯಿತು, ಬಟ್ ಕೆಳಗಡೆ ಹಿಂಗಿರುತ್ತಲ್ವ, ಅಲ್ಲಿ ಏನು ಮಾಡಿದ್ರು ಕ್ಲೀನ್ ಆಗ್ತಾ ಇರಲಿಲ್ಲ. ನನಗಂತೂ ಕೈಗೆ ಸಿಗ್ತಾನೆ ಇರಲಿಲ್ಲ. ಸೊ ಆಮೇಲೆ ನನ್ನ ಹಸ್ಬೆಂಡ್ ಬಂದಮೇಲೆ ಅವರನ್ನು ಕ್ಲೀನ್ ಮಾಡ್ಕೊಡೋಕ್ಕೆ ಹೇಳಿದೆ, ಅವ್ರು ಕೂಡ ಕ್ಲೀನ್ ಮಾಡಿಕೊಟ್ರು. ಅದು ಕೂಡ 90% ಹೋಯ್ತು. ಅದಾದಮೇಲೆ ಏನೋ ಒಂಥರ ಹಿಂಗೆ ಹೋಗ್ತಾನೆ ಇರಲಿಲ್ಲ. ಅವ್ರಿಗೂ ಕೂಡ ಅಷ್ಟು ನೀಟಾಗಿ ಕೈ ಎಟಕಿಸ್ತಾ ಇರಲಿಲ್ಲ. ಅಷ್ಟು ಹೈಟಾಗಿರೋ ಒಂದು ಸ್ಟೂಲ್ ಆಗಲಿ ಏನೂ ಇರಲಿಲ್ಲ, ಏಣಿ ಆಗಲಿ. ಸೊ ಅದನ್ನು ಯಾವ್ದಾದ್ರು ಒಂದಿನ ತೊಗೊಂಬರ್ಬೇಕು, ಎಲ್ಲದಕ್ಕೂ ಯೂಸ್ ಆಗುತ್ತೆ. ಅದಿರಲಿಲ್ಲ. ಸೊ ಸಾಧ್ಯವಾದಷ್ಟು ಮಾಡಿದ್ವಿ. ಇವತ್ತು ರವಿವಾರ, ಇವತ್ತು ತಮ್ಮ ಕೂಡ ಮನೆಯಲ್ಲೇ ಇದ್ದಾನೆ. ಹಾಗೆಯೇ ನಾಳೆ ನನಗೆ ನನ್ನ ಇನ್ನೊಬ್ಬರು ಅಕ್ಕ ಮತ್ತು ಭಾವನವ್ರ ಮನೆಗೆ ಹೋಗಲಿಕ್ಕಿದೆ. ಅಲ್ಲಿ ಒಂದು ಸಣ್ಣ ಪೂಜೆ ಇದೆ, ಹಾಗಾಗಿ ಅಲ್ಲಿಗೂ ಕೂಡ ಹೋಗಬೇಕು. ನಾಳೆ ಮಾಡೋಕ್ಕಾಗಲ್ಲ. ಇವತ್ತೇನಾದರೂ ತಮ್ಮನ ಹೆಲ್ಪ್ ತೊಗೊಂಡು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇ ಎಲ್ಲ ಆಲ್ಮೋಸ್ಟ್ ಮುಗಿಸ್ಕೊಂಡ್ರೆ ನಾಳೆ ನಂಗೆ ಸ್ವಲ್ಪ ಬೇಗ ಕೂಡ ಹೋಗಬೇಕು, ಹಾಗಾಗಿ ಈಸಿ ಆಗುತ್ತೆ ಅಂತ. ಅದಕ್ಕೂ ಮುಂಚೆ ವೀಡಿಯೋ ಕೂಡ ನಿನ್ನೆ ಅರ್ಧಂಬರ್ಧ ಮಾಡಿದ್ದೆ, ಅದನ್ನು ನೀಟಾಗಿ ಎಂಡ್ ಮಾಡಿರಲಿಲ್ಲ. ಇವಾಗ ಅದನ್ನು ತಿಂಡಿ ಎಲ್ಲ ಆಯಿತು, ಚಪಾತಿ ಮಾಡಿದ್ದೆ. ಚಪಾತಿ ಮತ್ತು ಪಲ್ಯ ತೋರಿಸಿದ್ನಲ್ವ, ಅದನ್ನೇ ಮಾಡಿದ್ದು. ಅದ್ರ ಜೊತೆಗೆ ಚಪಾತಿ ಮಾಡಿದ್ದೆ, ಅದನ್ನು ತಿಂದ್ವಿ. ಇನ್ನೇನು ಎಲ್ಲ ಕೆಲಸಗಳನ್ನು ಕೂಡ ಮಾಡ್ಕೋಬೇಕು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.